ಈಗ ರಿಲೀಸ್ ಆಗಿದ್ದಾರೆ. ಸೊ ಪದೇ ಪದೇ ಆಗ್ತಾ ಇದೆ ಅಲ್ಲ ಸರ್, ಏನು
ಈ ಅಲ್ಲಿ ಏನಾಗ್ತಾ ಇದೆ, ನಾನು ಒಂದು ತನಿಖೆ ಇಂಟರ್ನಲ್ಲಿ ಒಂದು ಎನ್ಕ್ವೈರಿ ಆರ್ಡರ್ ಮಾಡಿದ್ದೀನಿ. ಯಾವುದೋ ಒಂದು ಇಪ್ಪತ್ತೆರಡರಲ್ಲಿ ಆಗಿದ್ದ ವಿಡಿಯೋನ ತ ಇದು ಸಿ ಸಿ ಟಿ ವಿ ಫುಟೇಜನ್ನು ತೆಗೆದು ಮೊನ್ನೆ ಹಾಕಿದ್ದಾರೆ. ಅದನ್ನು ನಾನು ವೆರಿಫೈ ಮಾಡಿಸಿದೆ. ಬಂತು ವಿಡಿಯೋದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ತಕ್ಷಣ ನಾನು ಅಧಿಕಾರಿಗಳನ್ನು ಕರೆದು ವೆರಿಫೈ ಮಾಡಿದಾಗ ಅದು ಇಪ್ಪತ್ತೆರಡರಲ್ಲಿ. ಆನಂತರ ಹೌದು ಅಲ್ಲಿ ಇಸ್ಪೀಟ್ ಆಡ್ತಾ ಇದ್ರು, ಯಾವುದು ಇಪ್ಪತ್ತೆರಡರಲ್ಲಿ ಆಗಿರೋದು, ಈಗ ಅದನ್ನ ಹೊರತರ್ತಕ್ಕಂಥದ್ದು ಯಾರೋ ಇದನ್ನ ಬೇಕು ಅಂತೇಳಿ ಆ ಹಿಂಡಲ್ಗ ಜೈಲಿನಲ್ಲಿ ಅಧಿಕಾರಿಗಳೋ ಅಥವಾ ಹೊರಗಿನವರೋ ಯಾರೋ ಒಂದು ಒಂಥರ ಅದಕ್ಕೆ ಕೆಟ್ಟ ಹೆಸರು ತರಬೇಕು ಅಥವಾ ಆ ಇಲಾಖೆಗೆ ಕೆಟ್ಟ ಹೆಸರು ತರಬೇಕು ಅಂತೇನೋ ಮಾಡ್ತಿದ್ದಾರೆ.
ಈಗ ರಿಲೀಸ್ ಆಗಿರೋದು ಹಳೆ ವಿಡಿಯೋನ ಸರ್.
ಅದನ್ನ ಅದನ್ನ ವೆರಿಫೈ ಮಾಡ್ತಾ ಇದ್ದೀವಿ ವೆರಿಫೈ ಮಾಡ್ತಾ ಇದ್ದೀವಿ. ಆದ್ರೆ ಆ ಥರ ನಿಜವಾಗೂ ನಡೆದಿದ್ದು ಖಂಡಿತವಾಗಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಆದರೆ ಈ ಹಳೇದು ಯಾವುದೋ ಇದೆ ಅಂತ ಅಂದಾಗ ಅದನ್ನು ನಾವು ಹೆಂಗೆ ಮಾ ಕ್ರಮ ಮಾಡೋದು?
ಹೊಸ ವರ್ಷ ಹತ್ರ ಆಗ್ತಾ ಇದೆ ಸರ್, ಪ್ರಿಪರೇಷನ್ ತಾವು ಮೀಟಿಂಗ್ ಕರೆದಿದ್ದೀರಾ?
ಇವತ್ತು ಇವತ್ತು ಈಗ ತಾನೇ ಮೀಟಿಂಗ್ ಕರೆದಿದ್ದೀನಿ, ಅಲ್ಲೇ ಹೋಗ್ತಾ ಇದ್ದೀನಿ. ಎರಡು ಗಂಟೆಗೆ ಮೀಟಿಂಗ್ ಕರೆದಿದ್ದೀನಿ ನಮ್ಮ ಸಿಟಿ ಕಮಿಷನರೇಟಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳು, assistant commissioners, A C P and above ಎಲ್ಲರನ್ನೂ ಕರೆದಿದ್ದೀನಿ. ಅದರಲ್ಲಿ ಡ್ರಗ್ಸ್ ಏನಾದರೂ ಈಗ ಈಗಾಗಲೇ ಹದಿನೈದು ದಿವಸ ಒಂದು ತಿಂಗಳಿಂದ ಹೆಚ್ಚು ಮಾಡಿದ್ದೇವೆ. ಈ ನ್ಯೂ ಇಯರ್ಗೆ ಹೆಚ್ಚೆಚ್ಚು ಡ್ರಗ್ಸು ಬರೋವಂಥ ಸಾಧ್ಯತೆಗಳಿರ್ತವೆ. ಅದರಿಂದ ಅದ್ರ ಬಗ್ಗೆ ಹೆಚ್ಚು ಕ್ರಮ ತಗೊಳ್ಳಿ ಅಂತೇಳಿ ಎಲ್ಲರಿಗೂ ಮೊದಲೇ ನಾವು ಹೇಳಿದ್ದೀವಿ. ಅದು ನಡೀತಾ ಇದೆ. ಮೊನ್ನೆ ತಾನೇ ಹದಿನಾಲ್ಕು K G M D M A ಹಿಡಿದ್ರು, which is costing about twenty three crores ಅಂತ ಒಂದು ಎಸ್ಟಿಮೇಟ್ ಮಾಡಿದ್ರು. ಒಂದೇ ಒಂದೇ ಜನ ಹತ್ರ, ಒಬ್ಬರು ನೈಜೀರಿಯನ್ ಒಬ್ಬ ಲೇಡಿ, ಅವ್ರ ಹತ್ರ ಹದಿನಾಲ್ಕು K G M D M A ಹಿಡ್ದಿದ್ರು. ಮತ್ತು ಇದು ಇದೇ ರೀತಿ ಹೊಸ ವರ್ಷಕ್ಕೆ ಎಲ್ಲ ಬರುತ್ತೆ ಬೆಂಗಳೂರು ಸಿಟಿಗೆ ಅಂತೇಳಿ ನಾವು ಅದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಜೊತೆಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟು ಮತ್ತು ಅಲ್ಲಿ ಜನ ಸೇರುವಾಗ ಎಲ್ಲೆಲ್ಲಿ ಸೇರ್ತಾರೆ, ಅಲ್ಲಿ ಯಾವ ರೀತಿ ಪೊಲೀಸ್ ಅರೇಂಜ್ಮೆಂಟ್ ಮಾಡ್ಕೋಬೇಕು, ಅವರಿಗೆ ಸಿ ಸಿ ಟಿ ವಿಗಳು ಹಾಕಿ ಹಾಕಿ ಆಮೇಲೆ ಎಲ್ಲಿ ಈಗ ಹೊಸ ಹೊಸ ಜಾಗಗಳು ಹುಡ್ಕೊಳ್ತಾ ಇದ್ದಾರೆ, ಎಲ್ಲಿ ಟೈಟ್ ಮಾಡ್ತಾರೆ ಅಲ್ಲಿಂದ ಇನ್ನೊಂದು ಕಡೆ ಹೋಗ್ತಾರೆ. ಹೋದ ಸಾರಿ ಕೋರಮಂಗಲ ಏರಿಯಾದಲ್ಲಿ ಸ್ವಲ್ಪ ಹೆಚ್ಚು ಜನ ಸೇರಿದ್ರು. ಅದನ್ನೆಲ್ಲ ಈಗ ಮೀಟಿಂಗ್ ಕರೆದಿದ್ದೇನೆ.
ಹೇಗೆ ಬಂದರು ಅನ್ನೋದು ಸರ್, ಅಷ್ಟೊಂದು ಭದ್ರತೆ ಮಧ್ಯೆ ಸರ್.
ಇಲ್ಲ, ಎಲ್ಲ ಜನ ಬರ್ತಾ ಇದ್ರಲ್ವ, ಪ್ರತಿದಿನಾನು ಜನ ಬರ್ತಾ ಇದ್ರು. ಅಲ್ಲಿ ಕಾರ್ಡನ್ ಆಫ್ ಮಾಡಿದ್ರು, ಅಲ್ಲಿಂದ ಒಳಗಡೆ ಬಿಡೋಂಗಿಲ್ಲ ಅಂತ ನೀವು ನೋಡಿರ್ಬೇಕು. ಅಲ್ಲಿ ಒಂದು ಹಂತಕ್ಕೆ ಮಾತ್ರ ಜನರನ್ನ ಬಿಟ್ಟಿದ್ರು. ಅದಾದ್ಮೇಲೆ ಒಳಗಡೆ ಸದನದ ಒಳಗಡೆ ಅಲ್ಲಿ ಕಾರ್ಡನ್ ಆಫ್ ಮಾಡಿದ್ರಲ್ಲ, ಆ ಜಾಗ ಬಿಟ್ಟು ಯಾರು ಯಾರನ್ನೂ ಒಳಗಡೆ ಬಿಟ್ಟಿರ್ಲಿಲ್ಲ.
ವಿಧಾನಸೌಧ ಹೋಗ್ಬೇಕು.
ಪ್ರತಿ ದಿವಸನೂ ಅದು ಅಲ್ಲಿವರೆಗೂ ಜನ ಬಿಡ್ತಾ ಇದ್ರು, ಹಾಗೆ ಬಿಟ್ಟಿದ್ದಾರೆ.
ಇನ್ಸ್ಟ್ರಕ್ಷನ್ ವಿಚಾರಕ್ಕೆ ಈಗ ಫೋನ್ ಟ್ಯಾಪಿಂಗ್ ಅಂದ್ರೆ ಅಧಿಕಾರಿಗಳು ನನ್ನ ಜೊತೆಗೆ ಯಾರ್ಯಾರಿದ್ರು ಅವರ ಒಂದು ಫೋನ್ ರೆಕಾರ್ಡ್ ಅನ್ನು ಕೂಡ ತೆಗೆದ್ರು, ಜೊತೆಗೆ ನಂದು ಕೂಡ ಫೋನ್ ಟ್ಯಾಪ್ ಆಗ್ತಾ ಇದೆ ಅನ್ನೋದು ಅವ್ರ ಆರೋಪ.
ಏ ಅವ್ರು ಹೇಳಿದ್ದಕ್ಕೆಲ್ಲ ನಾನು ಉತ್ತರ ಕೊಡೋದು.
ಎಲ್ಲ ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ಭಾರತೀಯ ಬಿ ಜೆ ಪಿಯವರು ಹೇಳಿದ್ದಾರೆ.
ಸಿ ರವಿ ಅವರೇ ಇದನ್ನ
ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ನಾವು ವೆರಿಫೈ ಮಾಡುವಂಥದ್ದು ಯಾವುದಿದೆ ಅದನ್ನು ವೆರಿಫೈ ಮಾಡ್ಕೊಳ್ತೀವಿ.
ಜೋಶಿ ಅವರು ಸರ್ ಎನ್ಕೌಂಟರ್ ಮಾಡುವ ಮಾಡಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ರು ಅನ್ನೋದು.
ನನಗೆ ಗೊತ್ತಿಲ್ಲ ಆ ಥರದ್ದು ಯಾವುದು. ನನಗೆ ಗೊತ್ತಿದ್ದಂಗೆ ನನ್ನ ನನ್ನ ಪರಿಮಿತಿಯಲ್ಲಿ ಅವರನ್ನು ಎನ್ಕೌಂಟರ್ ಎನ್ಕೌಂಟರ್ ಮಾಡಬೇಕು ಅನ್ನುವಂತಕ್ಕಂಥದ್ದು ಯಾವುದು ಕೂಡ ನನ್ನ ಗಮನದಲ್ಲಿ ಯಾವುದೂ ಇಲ್ಲ. ಅಂಥದ್ದು ಆ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಎನ್ಕೌಂಟರ್ ಮಾಡೋ ಅಂಥ ವಿಚಾರವೇ ಇಲ್ಲ.
ಎರಡು ಸರ್, ಒಂದು ಅವತ್ತು ರಾತ್ರಿ ಎಲ್ಲ ಸುತ್ತಾಡ್ಸಿದ್ದು ಒಂದು, ಇನ್ನೊಂದು ಕಡೆ ಅದ್ರ ಮಾರನೇ ದಿನನೇ ಡಿ ಕೆ ಶಿವಕುಮಾರ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಸಿ ಟಿ ರವಿ ಅವ್ರನ್ನ ಬಿಟ್ಟಿದ್ದೇ ಪುಣ್ಯ ಅನ್ನೋ ರೀತಿ.
ಗದ್ದೆ.
ಈ ಎರಡೂ ಸ್ಟೇ ಘಟನೆಗೂ ಮತ್ತು ಅವ್ರ ಹೇಳಿಕೆಗೆ ಸಾಮ್ಯತೆ ಇರೋದಕ್ಕೆ ಆ ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಇಲ್ಲ, ಅವರು ಗೊತ್ತಿಲ್ಲ ನೀವು ಶಿವಕುಮಾರ್ನೇ ಕೇಳ್ಬೋದಲ್ಲ, ಶಿವಕುಮಾರ್ ಅವ್ರನ್ನೇ ಕೇಳಿ.
ಅಲ್ಲ
ಅವರು ಅವರ ಸ್ಟೇಟ್ಮೆಂಟ್ ನಾನು ಅವರ ಸ್ಟೇಟ್ಮೆಂಟ್ ಮೇಲೆ ಅವರ ಸ್ಟೇಟ್ಮೆಂಟ್ ಮೇಲೆ ನನ್ನ ರಿಯಾಕ್ಷನ್ನು ಉಪಯೋಗ ಆಗಲ್ಲ.
ಅಲ್ಲ, ಅವ್ರ ಇನ್ಸ್ಟ್ರಕ್ಷನ್ಸ್ ಮೇಲೆ ಏನಾದ್ರು ಸುತ್ತಿದ್ರ ಅಂತ
ಅಲ್ಲ
ಅವರನ್ನೇ ಕೇಳ್ಬೋದು.
ಅಲ್ಲ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಅವರೇ ಹಸ್ತಕ್ಷೇಪ ಮಾಡಿದ್ರು ಅನ್ನುವಂಥ
ಸ್ಟೇಟ್ಮೆಂಟ್ಗೂ ರಾತ್ರಿ ಆಗಿದ್ದ ಬೆಳವಣಿಗೆಗೂ ಸಾಮ್ಯತೆ ಇದೆ ಅನ್ನೋ ರೀತಿಯಲ್ಲಿ ಇದೆ ಸರ್.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಆ ರೀತಿ ಯಾವುದು ನನಗೆ ಗೊತ್ತಿದ್ದಂಗೆ ಇಲ್ಲ.
ಆರೋಪಗಳು ಬರ್ತಾ ಇದೆ.
ಒಂದು ವೇಳೆ ಆ ರೀತಿ ಇತ್ತು ಅಂತಂದ್ರೆ ನೀವು ಶಿವಕುಮಾರ್ ಅವ್ರನ್ನೇ ಕೇಳಿ, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ವಾ, ಅವ್ರನ್ನೇ ಕೇಳಿ ಅಲ್ಲ. ನೀವು ಈ ರೀತಿ ಹೇಳಿಕೆ ಕೊಟ್ಟಿದ್ದೀರಾ, ಈ ರೀತಿ ಸಮರ್ಥನೆ ಮಾಡ್ಕೊಳ್ತೀರಾ ಏನು ಅಂತ ನೀವು ಅವ್ರನ್ನೇ ಪ್ರಶ್ನೆ ಮಾಡ್ಬೋದು. ಅವ್ರ ಹೇಳಿಕೆಗೆ ನನ್ನ ಹತ್ರ ನನ್ನ ಹತ್ರ ಸಮರ್ಥನೆ ಸಿಗೋದಿಲ್ಲ.
ಇನ್ನೊಂದು ಸರ್, ಬೆಳಗಾವಿ ಚಲೋ ಮಾಡ್ತಾ ಇದ್ದಾರೆ ಸರ್ ಈ ಘಟನೆ ಖಂಡಿಸಿ ಬಿಜೆಪಿಯಿಂದ ಸರ್.
ತಕ್ಷಣ ಏನಾದ್ರು
ಅದು ಅಧಿವೇಶನ ಸಂದರ್ಭದಲ್ಲಿ ಆ ಕಾನೂನು ಸುವ್ಯವಸ್ಥೆ ಹದಗೆಡಲ್ವಾ ಅಂತ ಸರ್?
ಎಲ್ಲ ನಾವು ಮಾಡ್ಕೊಳ್ತೀವಿ. ಕಾನೂನು ವ್ಯವಸ್ಥೆ ಏನು ಬೇಕೋ ಅದನ್ನೆಲ್ಲ ನಾವು ಪ್ರಿಪರೇಷನ್ ಮಾಡ್ಕೊಳ್ತೀವಿ. ಅದಕ್ಕೆ ಅವ್ರಿಗೆ ಹೇಳ್ತೀವಿ, ನೋಡಪ್ಪ ನಿಮಗೆ ಪರ್ಮಿಷನ್ ಕೊಡೋದಿಲ್ಲ ನಿಮಗೆ ಅದಕ್ಕೆಲ್ಲ ಅಂತ ಹೇಳ್ತೀವಿ. ಮತ್ತು ಅದ್ರನ್ನು ಮೀರಿ ಮೀರಿ ಅವರು ಮಾಡೋದಕ್ಕೆ ಹೋದರೆ ಕಾನೂನು ಸುವ್ಯವಸ್ಥೆ ಮಾಡೋದಕ್ಕೆ ಏನು ಬೇಕೋ ಪೊಲೀಸ್ನವರು ಕ್ರಮ ತಗೊಳ್ತಾರೆ.
ಹಿಂದರ್ಪೆ ಜೈಲಿನಲ್ಲಿ
ಆಗುತ್ತಲ್ವಾ ಸರ್?
ಆಗುತ್ತೆ, ಅವರು ಕೆಲವು ಟೈಮ್ನಲ್ಲಿ ಆಗುತ್ತೆ, ಕೆಲವು ಟೈಮ್ನಲ್ಲಿ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಬೇಕಾದಷ್ಟು ಸಾರಿ ಮುಜುಗರನೂ ಆಗುತ್ತೆ, ಬೇಕಾದಷ್ಟು ಸಾರಿ ಅವ್ರು ಮಾಡಿರೋದು ಸರಿ ಅಂತ ನಾವೇ ಹೇಳ್ತೀವಿ
ಸರ್. ಆದ್ರೆ ಸರ್, ಯಾವುದೋ ಒಂದು ಕಾರಣದ ಕೈ ಯಾರೋ ಪ್ರಭಾವಿ ನಾಯಕರು, ಸಚಿವರೊಬ್ರು ಎಲ್ಲವನ್ನ ಹ್ಯಾಂಡಲ್ ಮಾಡಿದ್ರು ಅಂದ್ರೆ ತಮ್ಮನ್ನ ಓವರ್ಟೇಕ್ ಮಾಡಿ ಹ್ಯಾಂಡಲ್ ಮಾಡಿದ್ರು, ಅದೇ ಕಾರಣಕ್ಕೆ ಇದೆಲ್ಲ ಬೆಳವಣಿಗೆ ಆಗಿದೆ.
ಗೃಹ ಇಲಾಖೆಯನ್ನ ಓವರ್ಟೇಕ್ ಮಾಡಿದ್ರು ಅಂತ
ಅಂತ ಹೇಳಿದವ್ರು ಯಾರು ಹೇಳಿ, ಯಾರ ಹೆಸರು ಹೇಳಿ.
ಬಿಜೆಪಿ ಅವರು
ಅದರಲ್ಲಿ ಸೀಕ್ರೆಟೇ.
ಅಲ್ಲ ಅವ್ರು
ಈಗ ಸಚಿವರು ಅಂತ ಹೇಳಿದ್ದಾರೆ ಅಲ್ವಾ, ಯಾರ ಸಚಿವರು ಅಂತ ಹೇಳ್ಬಿಡ್ಲಿ ಅಲ್ಲ.
ಹೌದು ಸರ್, ಹೌದು.
ಅಲ್ಲ, ಸಿ ಟಿ ರವಿ ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಹೆಬ್ಬಾಳ್ಕರ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನಮಗೆ ಗೊತ್ತಿದ್ದಾಗೆ ಅವರು ಘಟನೆ ನಡೆದಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ. ಶಿವಕುಮಾರ್ ಅವರು ಸದನದಲ್ಲಿದ್ದರು ಅನ್ನೋದು ಅಷ್ಟೇ ಗೊತ್ತು, ಎಲ್ಲ ಸಚಿವರು ಇದ್ರು, ಅವರು ಇದ್ರು. ಆಮೇಲೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಅವರು ಎರಡು ಮಾತು ಹೆಚ್ಚಾಡಿರ್ಬೋದು, ಅಷ್ಟು ಗೊತ್ತಿದ್ದ ನನಗೆ. ಅದು ಬಿಟ್ಟರೆ ಬೇರೆದನ್ನ ನಾನು ನಾನು ನನಗೆ ಮಾಹಿತಿ ಇರೋದೆಲ್ಲ ಬೇರೆದು ಯಾವುದು ನನಗೆ ಮಾಹಿತಿ ಇಲ್ಲ.
ತಡರಾತ್ರಿಯ ಡೈರೆಕ್ಷನ್ಗಳು ಕೊಡ್ತಾ ಇದ್ರಂತೆ ಯಾರೋ ಅಂತ.
ಅದು ಯಾರು ಅನ್ನೋ ವಿಚಾರ.
ಸಚಿವರೇ ನೇರವಾಗಿ ಕೊಡ್ತಾ ಇದ್ರು ಅನ್ನೋಂಥದ್ದು.
ಅಲ್ಲ, ಅವರೇ ಹೇಳಲಿ ಅಲ್ಲ, ಈಗ ಹೇಳೋರೇ ಹೇಳ್ಬಿಡ್ಬೇಕು ಸ್ಪಷ್ಟವಾಗಿ, ಇಂಥವ್ರು ಡೈರೆಕ್ಷನ್ ಕೊಟ್ಟಿದ್ರು, ಅದನ್ನ ನಾ ವೆರಿಫೈ ಮಾಡಿಸ್ತೀನಿ. ಅವ್ರು ಕೊಟ್ಟಿದ್ರಾ ಇಲ್ವಾ, ಅಧಿಕಾರಿಗಳಿಗೆ ಯಾವ ಅಧಿಕಾರಿ ಕೊಟ್ಟಿದ್ರು, ಈಗ ಗೊತ್ತಿರೋದು ಇನ್ಫಾರ್ಮೇಷನ್ನು ಅರ್ಧಂಬರ್ಧ ಗೊತ್ತಿದ್ರೆ ಪ್ರಯೋಜನ ಇಲ್ಲ, ಪೂರ್ತಿ ಗೊತ್ತಿದ್ರೆ ಹೇಳಲಿ ಅಲ್ಲ.
ಅಲ್ಲ, ಅವ್ರು
ಈಗ ಸಚಿವರು, ಈಗ ನೀವು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅಂತ, ಡಿ ಕೆ ಶಿವಕುಮಾರ್ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಇಲ್ವಾ ಅಂತ ನಾನು ವೆರಿಫೈ ಮಾಡ್ಬೋದಲ್ವಾ, ಮಾಡ್ತೀನಿ.
ಈ ತನಕ ತಮ್ಮ ಗಮನಕ್ಕೆ ಆ ಥರ ಆ ಥರದ್ದೇನಾಗಿದೆ ಅನ್ನೋದು ಗಮನಕ್ಕೇನಿಲ್ಲ.
ಒಂದು ವೇಳೆ ಮಾಡಿದರೆ ವೆರಿ ನನಗೇನು ಆ ರೀತಿ ಕಾಣಿಸಿಲ್ಲ.
ಅಲ್ಲ, ತಮ್ಮ ಇಲಾಖೆಯಲ್ಲಿ ಹಸ್ತಕ್ಷೇಪ ಆಗ್ತಾ ಇದೆ ಅಂತ ಏನು ಅನಿಸ್ತಾ ಇಲ್ಲ?
ಇಲ್ಲಪ್ಪ, ಯಾ ಹೆಂಗಾಗುತ್ತೆ, ಕೇಳೋದಿಲ್ಲಲ್ಲ ಅಧಿಕಾರಿಗಳು, ಕೇಳಲ್ಲ. ಈಗ ಚೀಫ್ ಮಿನಿಸ್ಟ್ರು, ಗೃಹ ಸಚಿವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಅವ್ರು ಕೇಳ್ತಾರೆ, ಸಂಬಂಧಪಟ್ಟವರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಬೇರೆಯವ್ರು ಹೇಳಿದಾಗ ಯಾವುದೋ ಒಂದು ಘಟನೆ ಇರುತ್ತೆ, ಎಲ್ಲ ಒಂದು ಎಫ್ ಐ ಆರ್ ಮಾಡಿರ್ತಾರೆ, ಅದರದ್ದು ಏನು ನೋಡ್ರಿ ಸ್ವಲ್ಪ ಅಂದರೆ ಅದನ್ನ ನೋಡ್ಬೋದು ಅವರು, ಅಷ್ಟೇ ಬಿಟ್ಟರೆ ಇಂಥ ವಿಚಾರಗಳಲ್ಲಿ ಅವರು ಅವ್ರಿಗೂ ನಾಳೆ ದಿವಸ ಅಕೌಂಟಬಲ್ ಅಲ್ವಾ ಅವರು. ಈಗ ಅವ್ರು ಈಗ ಅವರು ಒಂದು ವೇಳೆ ಕೇಳಿದರೆ ಅವ್ರನ್ನ ಅವ್ರಿಗೆ ಸಮಜಾಯಿಷಿ ಮಾಡ್ಕೋಬೇಕಾಗುತ್ತೆ, ಸಮರ್ಥನೆ ಮಾಡ್ಕೋಬೇಕಾಗುತ್ತೆ. ಅದರಿಂದ ಅವ್ರಿಗೂ ಗೊತ್ತಿದೆ ಅದು.
ಅವರ ಬಂಧನ ಪ್ರಕರಣವನ್ನು ಸಿ ಟಿ ರವಿ ಅವರು ನ್ಯಾಯಾಂಗ ತನಿಖೆ ಮಾಡಿಸಿ ಸತ್ಯಾಸತ್ಯತೆ ಹೊರಗೆ ಬರ್ತದೆ. ಯಾರು ಕಾನೂನು ಕೈಗಳು ಕೆಲಸ ಮಾಡಿದ್ದಾರೆ
ಯಾಕೆ ನನ್ನನ್ನು ಇಡೀ ರಾತ್ರಿ
ನೋಡೋಣ ನಾವು ಚೀಫ್
ಅವ್ರನ್ನ.
ಕೋರ್ಟ್ ಮಾಡ್ಬೇಕು?
ಮಿನಿ ಈಗ ಈಗ ಇದು ಏನಾಗಿದೆ ಗೊತ್ತಾ, ಒಂದು ಕಡೆ ಸದನದಲ್ಲಿ ಹಾಕಿರೋದು, ಇನ್ನೊಂದು ಕಡೆ ಕಾನೂನಿನ ವ್ಯವಸ್ಥೆ ಬೇಕು. ಈಗ ನಾವು ಅವರು ಸಿ ಟಿ ರವಿ ಅವ್ರನ್ನ ಗಲಾಟೆ ಮಾಡಕ್ ಬಂದವರು ಒಳಗಡೆ ಒಂದಷ್ಟು ಜನ ಬಂದರು ಅಂತ ಹೇಳಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಯಾಕೆ ಅರೆಸ್ಟ್ ಮಾಡೋದು, ಹಾಗಾದ್ರೆ ಗಲಾಟೆ ಮಾಡೋದು ಮಾಡ್ಬಿಡ್ರಿ ಅಂತ ಹೇಳ್ತಾ ಬಿಟ್ಬಿಡೋದಾಗಿತ್ತಲ್ಲ ಪೊಲೀಸ್ನವರು. ಅವರ ಡ್ಯೂಟಿ ಅದು, ಯಾರ ಮೇಲೆ ಗಲಾಟೆ ಮಾಡೋದನ್ನ ನಿಲ್ಲಿಸಬೇಕು ಅನ್ನೋದು ಅವ್ರ it is their duty. ಅವರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಅದಕ್ಕೇನು ಕ್ರಮ ತಗೋಬೇಕು ಅದು ಅವ್ರ ಡ್ಯೂಟಿ, ಅದನ್ನು ಮಾಡಿದ್ದಾರೆ ಅವರು.
ಅಲ್ಲ ಸರ್, ಈಗ ಪ್ರಶ್ನೆ ಎದ್ದೇಳೋದು ಕೂಡ ಸರ್, ವಿಧಾನ ಸದನದಲ್ಲಿ ನಡೆದಿರ್ತಕ್ಕಂಥ ಏನು ವಿಡಿಯೋ ಹರಿದಾಡ್ತಾ ಇದೆಯಲ್ಲ, ಅದು ಫೇಕ್ ಅನ್ನುವಂಥ ಮಾತನ್ನು ಹೇಳಿದರು.
ಅವರು ಆ ಒಂದು ಇನ್ಸ್ಟ್ರಕ್ಷನ್.
ಅಲ್ಲ, ಅದನ್ನು ವೆರಿಫೈ ಮಾಡ್ಬೋದಲ್ಲ ಅವರೇ. ನಮಗೆ ಏನು ಈಗ ಮೀಡಿಯಾದಲ್ಲಿ ಬಂದಿದೆ ಆ ಆಧಾರದ ಮೇಲೆ ಎಲ್ಲವೂ ಕೂಡ ಮಾತುಗಳು ನಡೀತಾ ಇದೆ. ವೆರಿಫಿಕೇಷನ್ ಮಾಡಬೇಕು ಅಂತಂದರೆ ನಾವು ಎಫ್ ಎಸ್ ಎಲ್ಗೆ ಕೊಟ್ಟು ವೆರಿಫೈ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ. ಸಭಾಪತಿಗಳು ಬರಿಬೋದು, ಇದು ಫೇಕ್ ಫೇಕ್ ವಿಡಿಯೋ ನಡೀತಾ ಇದೆ, ಅದರಿಂದ ಇದನ್ನು ವೆರಿಫೈ ಮಾಡಿ ಅಂತೇಳಿ ನಮಗೆ ಪೊಲೀಸಿಗೆ ತಿಳಿಸಿದ್ರೆ ಅದನ್ನು ಎಫ್ ಎಸ್ ಎಲ್ಗೆ ಕೊಟ್ಟು ವೆರಿಫೈ ಮಾಡಿಸ್ತೀವಿ.
ಪೊಲೀಸರ ವರ್ತನೆ ಬಗ್ಗೆ ಕೂಡ ಹೊರಟ್ಟಿ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ಪಾಟ್ ಮಹಜರ್ ಮಾಡಲಿಕ್ಕೆ ಪರಿಷತ್ಗೆ ಬಂದಿದ್ರು, ಅದಕ್ಕೆ ಅವಕಾಶ ಇಲ್ಲ ಅದು ಬಂದಿದ್ದಾರೆ.
ಅಲ್ಲ, ಅವ್ರ ಪರ್ಮಿಷನ್ ಇಲ್ಲದೆ ಮಾಡೋದಕ್ಕೆ ಬರಲ್ಲ. ಪರ್ಮಿಷನ್ ಕೇಳ್ತಾರೆ ಪೊಲೀಸ್ನವರು, ಕೊಟ್ಟರೆ ಮಾಡ್ತಾರೆ, ಕೊಡಲಿಲ್ಲ ಅಂದರೆ ಮಾಡೋದಿಲ್ಲ. ನಾವು ಕಾನೂನು ಅಡಿಯಲ್ಲಿ ಅವರಿಗೆ ಅವಕಾಶ ಇದೆ ಪೊಲೀಸ್ನವರಿಗೆ, ಅದನ್ನು ಕೇಳ್ತಾರೆ. ಅದು ಸಭಾಪತಿಗಳು ಅವ್ರದ್ದೇ ಆದಂಥ ನಿಯಮಗಳಿದ್ದಾವೆ, ಅದರ ಚೌಕಟ್ಟಲ್ಲೇ ಪೊಲೀಸ್ನವರು ಕೂಡ ಕೆಲಸ ಮಾಡ್ತಾರೆ.
ಎಫ್ I R ನಲ್ಲಿ ಕೂಡ ಪರಿಷತ್ ಒಳಗಡೆ ನಡೆದಿರೋ ಘಟನೆ ಅಂತ ಉಲ್ಲೇಖ ಮಾಡಿರೋದಕ್ಕೂ ಕೂಡ ಆಕ್ಷೇಪಗಳಿದ್ದಾವೆ. ಆ ರೀತಿ ಬರೆಯೋ ತಪ್ಪು.
ಅಲ್ಲ, ಅದು ವಾಸ್ತವಾಂಶ ಬರೆದಿದ್ದಾರೆ. ಈಗ ಅದು ಹೊರಗಡೆ ಬಂದು ನಡೆದಿತ್ತು ಅಂತ ಹೇಳೋಕ್ಕಾಗಲ್ಲ. ಒಳಗಡೆ ನಡೆದಿದೆ ಅನ್ನೋದನ್ನ ಈಗ ವಿಡಿಯೋಗ್ರಾಫ್ ಮಾಡಿರ್ತಕ್ಕಂಥದ್ದು ಮೀಡಿಯಾದವರೇ ವಿಡಿಯೋಗ್ರಾಫ್ ಮಾಡಿರೋದು. ಆಚೆ ಬಂದಿರತಕ್ಕಂಥದ್ದು ಪರಿಷತ್ತಿನ ಪ್ರೊಸೀಡಿಂಗ್ಸು ಏನೋ ಅವ್ರು ಮಾಡ್ತಾರೆ, ಅದು ಅದು ಅಲ್ಲ. ಬಂದಿರೋದು ಮೀಡಿಯಾದವರು ಆಚೆ ಬಿಟ್ಟಿದ್ದಾರೆ. ಮೀಡಿಯಾದವರು ಯಾರೋ ರೆಕಾರ್ಡ್ ಮಾಡಿದ್ರು ಅಂತೇಳಿ ಹೊರಗಡೆ ಬಂದಿದೆ. ಅದನ್ನ ಅದನ್ನಷ್ಟೇ ಉಪಯೋಗಿಸಿದ್ದಾರೆ. ಪೊಲೀಸ್ನವರು ಕೂಡ ಅದನ್ನೇ ನೋಡಿರೋದು.
ಸರ್, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಸರ್, ರಾಜ್ಯದಲ್ಲಿ ಗೃಹ ಸಚಿವರು ಇದಾರಾ? ಕಳೆದ ಆರೇಳು ತಿಂಗಳಲ್ಲಿ ಏನೆಲ್ಲ ನಡೀತಾ ಇದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ, ನಿನ್ ಮೊನ್ನೆ ಘಟನೆಯು ಸೇರಿದಂತೆ ಗೃಹ ಸಚಿವರು ಇದಾರಾ ಅನ್ನುವಂತ ಪ್ರಶ್ನೆ ಇರ್ತಾರೆ.
ಅದು ಅವರೇ ತಿಳ್ಕೊಬೇಕು, ಅವರೇ ತಿಳ್ಕೊಬೇಕು ಗೃಹ ಸಚಿವರು ಇದ್ದಾರಾ ಇಲ್ವಾ, ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದೆಯಾ ಇಲ್ವಾ ಅನ್ನೋದು ಅವ್ರಿಗೂ ಮಾಹಿತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾವ ರೀತಿಯಲ್ಲಿ ಗೃಹ ಸಚಿವರು ಇಲ್ಲ ಅನ್ನೋದನ್ನು ಅವ್ರು ಹೇಳಿ ಆಮೇಲೆ ಅದಕ್ಕೆ ಉತ್ತರ ಕೊಡೋಣ.
ಕುಮಾರಸ್ವಾಮಿ ಇದು ಜೋಶಿ ಅವರು ಕೂಡ ಪರಮೇಶ್ವರ್ ಜೆಂಟಲ್ಮೆನ್, ಆದ್ರೆ ಈ ಪ್ರಕರಣದಲ್ಲಿ ಅವ್ರನ್ನ ಕತ್ಲೆಯಲ್ಲಿ ಇಟ್ಟು ಹ್ಯಾಂಡಲ್ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ದಾರೆ.
ಅವ್ರನ್ನ ಕತ್ಲಲ್ಲಿಟ್ಟು ಎಲ್ಲ ಹ್ಯಾಂಡಲ್ ಮಾಡಿದ್ದಾರೆ.
ಈ ಎಲ್ಲ ವಿಷಯಗಳು ನಾನು ಮೊನ್ನೆನೂ ಕೂಡ ಹೇಳಿದೆ. ಪೊಲೀಸ್ನವರು ಅವರಿಗೆ ಅವರಿಗೆ ಆದಂಥ ನಿಯಮಗಳಿದೆ, ಅವರಿಗೆ ಆದಂಥ ಕರ್ತವ್ಯ ಪ್ರೊಸೀಜರ್ಸ್ ಇದ್ದಾವೆ, ಡ್ಯೂಟಿ ಪ್ರೊಸೀಜರ್ಸ್. ಅದನ್ನು ಅವರು ಪ್ರತಿಯೊಂದನ್ನು ಸರ್ಕಾರ ಕೇಳ್ಕೊಂಡು ಮಾಡ್ತಾರೆ. ಈಗ ಗೌರ್ಮೆಂಟಿಗೆ ಪ್ರತಿಯೊಂದನ್ನು ಕಳಿಸಿ ಜೀವ ಮಾಡಿಸ್ಕೊಂಡು ಅದನ್ನು ಮಾಡೋದಿಲ್ಲ. ಅವರಿಗೇನು ಪ್ರೊಸೀಜರಲ್ಲಿ ಅವ್ರಿಗೆ ಅಧಿಕಾರ ಇದೆ, ಅವರು ಹೈರಾರ್ಕಿ ಇದೆ ಪೊಲೀಸಲ್ಲಿ. D G D G I G P is the head of the department police. ಅವರು ಅಟ್ the most ಅವರನ್ನು ಕೇಳ್ಬೋದು, ಸ್ವಾಮಿ ನಾವೇನು ಮಾಡಬೇಕು ಇಂಥ ಸಿಚುವೇಶನ್ ಅಂತ ಅವರನ್ನು ಕೇಳ್ಬೋದು. ಇಲ್ಲ ಲಾ ಆ್ಯಂಡ್ ಆರ್ಡ್ರಿಗೆ ಒಬ್ಬರು ಎ ಡಿ ಜಿ ಪಿ ಇರ್ತಾರೆ, ಅವರನ್ನು ಕೇಳ್ಬೋದು. ಅದರಿಂದ ಕೆಳಗಡೆ ಹೋದರೆ ಒಬ್ಬರು I G ಇರ್ತಾರೆ, ಇನ್ this case commissioner ಇರ್ತಾರೆ. ಇವರೆಲ್ಲ ಹೈರಾರ್ಕಿ ಇರೋದ್ರಿಂದ ಅವರವ್ರ ಲೆವೆಲಲ್ಲಿ ಅವ್ರ ತೀರ್ಮಾನಗಳು ಮಾಡಿ ಆನ್ the spot ಏನು ಮಾಡಬೇಕು ಅನ್ನೋದನ್ನು ಅವರು ತೀರ್ಮಾನ ಮಾಡಿ ತಗೊಳ್ತಾರೆ. ಅಂತಿಮವಾಗಿ ಸರ್ಕಾರ ಏನಾದರೂ ಯಾ ಏನು ಇದು ಮಾಡಿದಿರಿ, ಇದು ಆಯಿತು ಹಾಗೆ ಹೀಗೆ ಅಂತ ಅಂದಾಗ ಸರ್ಕಾರಕ್ಕೆ ವರದಿ ಒಪ್ಪಿಸ್ತಾರೆ. ಸರ್ಕಾರನ ಕೇಳ್ಕೊಂಡು ಪ್ರತಿಯೊಂದನ್ನು ಮಾಡೋದಿಲ್ಲ.
ಒಂದು ಒಂದೊಂದು ಸಾರಿ ಸರ್ ಅಧಿಕಾರಿಗಳು.
ಸರ್, ಈಗ ಪೊಲೀಸರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.